ಎಲ್ಲರಿಗೂ ನಮಸ್ಕಾರ. ನಾನು ರಾಜೇಶ್ವರಿ. ಮನಸ್ಸೇ ಓ ಮನಸ್ಸೇ ಅನ್ನುವ ಒಂದು ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಾನು ರಾಜೇಶ್ವರಿ. ಇವತ್ತು ಮನಸ್ಸಿನ ಸ್ಥಿರತೆ ಯಾವ ವಿಷಯದಲ್ಲಿ ಅಂತ ನೋಡೋಕ್ಕಿಂತ ಮುಂಚೆ ತಾವೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋಗಳು ಇಷ್ಟ ಆಗಿದ್ದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ. ಅದೇ ರೀತಿ ನಿಮ್ಮ ಅಭಿಪ್ರಾಯ, ನಿಮ್ಮ ಒಂದು ಮನಸ್ಸಿನ ಸ್ಥಿರತೆ ಯಾವ ರೀತಿ ನಾ ಹೇಳ್ತಕ್ಕಂಥ ವಿಡಿಯೋಗಳಿಗೆ ಕೆಲವೊಂದು ಕೆಲವೊಂದಿಷ್ಟು ಪಾಯಿಂಟ್ಸ್ ಆದರೂ ನಿಮಗೆ ಓಕೆ ಅಂತ ಅನಿಸಿದರೆ ಒಳ್ಳೊಳ್ಳೆ ಕಮೆಂಟ್ಸ್ ಬರೀ. ಕೆಲವು ಸಲ ಎಲ್ಲರ ಮನಸ್ಸು ಅದೇ ರೀತಿಯಾಗಿ ವಿಚಾರ ಮಾಡೋದಿಲ್ಲ, ಬೇರೆ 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 ಕ್ಷಣ ಕ್ಷಣಕ್ಕೂ ಮನಸ್ಸಿನ ಸ್ಥಿರತೆ ಚೇಂಜ್ ಆಗ್ತಾನೇ ಇರುತ್ತೆ. ಆ ನಿಟ್ಟಿನಲ್ಲಿ ಕೆಲವೊಂದಿಷ್ಟು ಒಂದಿಷ್ಟು ವಿಡಿಯೋಗಳನ್ನ ಮಾಡ್ತಾಯಿದ್ದೀನಿ. ಖಂಡಿತವಾಗಿ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ನಿಮ್ಮ ಒಂದು ಕಮೆಂಟ್ಸನ್ನು ಓದೋದಕ್ಕೆ ನನಗೂ ಕೂಡ ತುಂಬ ಇಷ್ಟ. ಓಕೆ, ಹಾಗಾದರೆ ಬನ್ನಿ ಇವತ್ತಿನ ಮನಸ್ಸಿನ ಸ್ಥಿರತೆಯಲ್ಲಿ ಯಾವ ಒಂದು ವಿಷಯನ ತೊಗೊಂಡು ಬಂದಿದ್ದೀನಿ ಅಂತ ನೋಡೋಣ. ತುಂಬ ಜನರಿಗೆ ಏನಾದರೂ ಕೇಳಿದಾಗ ಟೈಮ್ ಇಲ್ಲ, ಟೈಮ್ ಇಲ್ಲ, ಟೈಮ್ ಸಾಲೋದೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಇದು ನನಗೂ ಅನ್ವಯ ಆಗ್ಬೋದು, ನೋಡ್ತಕ್ಕಂಥ ಕೆಲವೊಂದಿಷ್ಟು ವ್ಯೂವರ್ಸ್ಗೆ ಕೂಡ ಅನ್ವಯ, ಎಲ್ಲರಿಗೂ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದಿಷ್ಟು ಜನರಿಗೆ ಕೆಲವೊಂದು ಸಲ ಟೈಮ್ ಸಾಲೋದೇ ಇಲ್ಲ ಅಂತ ಹೇಳೋ ಒಂದು ಮನೋಭಾವನೆ ಇರುತ್ತೆ. ಹಾಗಾದರೆ ನಮ್ಮ ಟೈಮೇ ಸಾಲೋದಿಲ್ಲ ಅನ್ನೋದಾದರೆ ನಮ್ಮ ಪ್ರಧಾನಮಂತ್ರಿಯಾದ ಮೋದಿಜಿಯವರಿಗೆ ಕೂಡ ಇರೋದು ಅಷ್ಟೇ ಇಪ್ಪತ್ನಾಲ್ಕು ತಾಸು. ನಮಗಿರೋ ಅಷ್ಟೇ ಟೈಮ್ ಕೂಡ ಅವ್ರಿಗೆ ಇದೆ. ಅವರಾದ್ರೆ ಅಷ್ಟೊಂದು ಏಜ್ನಲ್ಲಿ ಅಷ್ಟೊಂದು ಒಂದು ಮನಸ್ಸಿಟ್ಟು ದೇಶದ ಒಂದು ಜೊತೆಗೆ ತಮ್ಮನ್ನು ದೈಹಿಕವಾಗಿ ನೋಡಿಕೊಂಡು ದೇಶವನ್ನು ಕಾಯುವಂಥ ಒಂದು ಮನಸ್ಸಿನ ಸ್ಥಿತಿ ಅವರಲ್ಲಿರಬೇಕಾದ್ರೆ, ನಾವು ಸಾಮಾನ್ಯ ಜನರು ಮನೆಯಲ್ಲೇ ಇರ್ತಕ್ಕಂಥ ಕೆಲವೊಂದಿಷ್ಟು, ಎಲ್ಲರೂ ಅಂತ ಹೇಳೋಕ್ಕಾಗಲ್ಲ, ಸಾಮಾನ್ಯ ಜನರಾದರೂ ಕೂಡ ಏನಾದರೂ ಕೆಲಸ ಮಾಡೋದಿದ್ದರೆ ಟೈಮೇ ಸಾಲಿಲ್ಲ, ನಾಳೆ ಮಾಡೋಣ ಅನ್ನೋ ಒಂದು ಮನೆ ಭಾವನೆ ಇಟ್ಕೊಂಡಿರ್ತೀವಿ. ಅದು ಹಾಗಾದರೆ ಹೇಗೆ ಸಾಧ್ಯ? ಟೈಮನ್ನು ಯಾವ ರೀತಿ ನಾವು ಮ್ಯಾನೇಜ್ಮೆಂಟ್ ಮಾಡಬೇಕಾಗತ್ತೆ ಅನ್ನೋದನ್ನು ಇಲ್ಲಿ ನೋಡ್ಕೊಂಡು ಬರೋಣ. ನಾವೇನಾದರೂ ಮಾಡಬೇಕು ಅನ್ನೋಕ್ಕಿಂತ ಮುಂಚೆ ಒಂದು ದಿನದ ಒಂದು ಪ್ಲ್ಯಾನನ್ನು ನಾವು ಹಾಕೋಬೇಕಾಗತ್ತೆ. ಬೆಳಗ್ಗೆಯಿಂದ ಹಿಡಿದು ರಾತ್ರಿ ಮಲಗೋವರೆಗೂ ಕೂಡ ಈ ಟೈಮಲ್ಲಿ ಇದನ್ನು ಮಾಡಬೇಕು, ಈ ಟೈಮಲ್ಲಿ ಇದನ್ನು ಮಾಡಬೇಕು ಅಂತ ನಾವು ಕರೆಕ್ಟಾಗಿ ಒಂದು ಪ್ಲ್ಯಾನನ್ನು ಮಾಡಿಕೊಂಡು ನಾವು ಕಂಟಿನ್ಯೂ ಆಗಿ ಮಾಡ್ತಾ ಹೋದಲ್ಲಿ ಖಂಡಿತವಾಗಿ ನಮಗೂ ಕೂಡ ಟೈಮ್ ಖಂಡಿತವಾಗಿ ಸಾಲುತ್ತೆ. ಅಷ್ಟೇ ಟೈಮ್ ಇರೋದು. ಎಷ್ಟೆಷ್ಟು ದೊಡ್ಡ ದೊಡ್ಡ ಸಾಧನೆ ಮಾಡಿದಂಥ ವ್ಯಕ್ತಿಗಳು ಕೂಡ ಇರೋ ಟೈಮ್ ಕೂಡ ಅವರಿಗೂ ಅಷ್ಟೇ ಇಪ್ಪತ್ನಾಲ್ಕು ತಾಸು, ನಮಗೂ ಕೂಡ ಅಷ್ಟೇ ಇಪ್ಪತ್ನಾಲ್ಕು ತಾಸು. ಯಾರಿಗೆ ಹೆಚ್ಚಿಲ್ಲ ಇಲ್ಲಿ, ಯಾರಿಗೆ ಕಡಿಮೆ ಇಲ್ಲ. ಆದ್ರೆ ನಾವು ಕೆಲವೊಂದು ಜನ ಯಾಕೆ ಹಂಗಾಗುತ್ತೆ ಅಂದರೆ ಅದು ನಮ್ಮ ಒಂದು ಮನಸ್ಸಿನ ಸ್ಥಿರತೆ ಆಗಿರ್ಬೋದು, ಜೊತೆಗೆ ಆಲಸ್ಯ ಕೂಡ ಇರ್ಬೋದು ಅಲ್ವಾ ಸ್ನೇಹಿತರೆ. ನಾಳೆ ಮಾಡಿದ್ರಾತು, ಇವತ್ತೇ ಏನಾಗಂಗಿಲ್ಲ, ನಾಳೆ ಮಾಡೋಣ ಅನ್ನೋ ಸಲುವಾಗಿ ಟೈಮ್ ಸಾಲೋದಿಲ್ಲ ಅಂತ ಹೇಳ್ತಿರ್ಬೋದು. ಹಾಗಿದ್ದಲ್ಲಿ ಸ್ನೇಹಿತರೆ, ಟೈಮನ್ನು ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳೋದ್ರ ಜೊತೆಗೆ ಒಳ್ಳೆಯ ಒಂದು ಪ್ಲ್ಯಾನ್ ಹಾಕ್ಕೊಂಡು ಇವತ್ತಿನ ಡೇಕ ನಾ ಈ ಕೆಲಸ ಮಾಡಲೇಬೇಕು ಅನ್ನೋದನ್ನು ಒಂದು ನಮ್ಮ ಮನಸ್ಸಿಗೆ ಒಂದು ಕರೆಕ್ಟಾಗಿ ನಾವು ಮಾಡಲೇಬೇಕು ಒಂದು ಕಡ್ಡಾಯನ ನಮ್ಮ ಮನಸ್ಸಿಗೆ ನಾವು ತಂದಾಗ ಖಂಡಿತವಾಗಿ ನಾವು ಯಶಸ್ಸನ್ನು ಕಾಣ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾದರೆ ಖಂಡಿತವಾಗಿಯೂ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಿಮಗೆ ಟೈಮನ್ನು ಯಾವ ರೀತಿ ಮ್ಯಾನೇಜ್ಮೆಂಟ್ ಮಾಡ್ತೀರಿ, ಟೈಮನ್ನು ಯಾವ ರೀತಿ ಒಂದು ಪ್ಲ್ಯಾನ್ ಮಾಡಿಕೊಂಡು ಲೈಫನ್ನು ನಾವು ಲೀಡ್ ಮಾಡ್ತೀವಿ ಅಂತ ನಿಮಗೆ ಅನಿಸ್ತಿದ್ರೆ ಅದನ್ನು ಕೂಡ ಕಮೆಂಟ್ಸಲ್ಲಿ ಬರೀರಿ. ನಾ ಏನಾದರೂ ಮಾಡಬೇಕು ಅಂದರೆ ಇವತ್ತಿನ ಬೆಳಗ್ಗೆ ನಾನು ಇವತ್ತು ವಿಡಿಯೋ ಮಾಡಬೇಕು, ಶಾರ್ಟ್ ವಿಡಿಯೋ ಮಾಡಬೇಕು, ಅಡುಗೆ ಮಾಡಬೇಕು, ಮಕ್ಕಳನ್ನ ರೆಡಿ ಮಾಡಬೇಕು ಅಂದರೆ ಆವತ್ತಿನ ಡೇನ ನಾವು ಒಂದು ಪ್ಲ್ಯಾನ್ ಮಾಡಿಕೊಂಡು ನಾವು ಮಾಡ್ಕೊತಾ ಹೋದಲ್ಲಿ ಖಂಡಿತವಾಗಿ ಸಕ್ಸಸ್ ಕಾಣುತ್ತಾ ಅನ್ನೋದು ಒಂದು ನನ್ನ ಮನೋಭಾವನೆ. ಓಕೆ, ಹಾಗಿದ್ದರೆ ಇವತ್ತಿನ ವಿಡಿಯೋನ time management ಅನ್ನೋದ್ರ ಜೊತೆಗೆ ತೊಗೊಂಡು ಬಂದಿದ್ದೆ. ಮನಸ್ಸಿನ ಸ್ಥಿರತೆ ಯಾವ ರೀತಿ ಇರುತ್ತಂತ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಓಕೆ, ನಾಳೆ ಮನಸ್ಸಿನ ಸ್ಥಿರತೆಯಲ್ಲಿ ಮತ್ತೊಂದು ವಿಷಯನ ಮತ್ತೊಂದು ಸಬ್ಜೆಕ್ಟನ್ನು ತೋರಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಸಪೋರ್ಟು ಸದಾ ಹೀಗೆ ಮನಸ್ಸೇ ಓ ಮನಸ್ಸೇ ಅನ್ನೋದ್ರ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರಿ, ಹೋಗಿ ಬರೋದಾ ಸ್ನೇಹಿತರೆ? ನಮಸ್ಕಾರದೊಂದಿಗೆ ನಿಮ್ಮ ರಾಜೇಶ್ವರಿ.